ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಪ್ರೀತಿ and welcome back to my YouTube channel. Instagram ಲ್ಲಿ ನೀವು ಯಾವ ರೀತಿಯಾಗಿ ಗ್ರೋ ಆಗಬೇಕು ಅಂತ ಹೇಳಿ ನಾನು ನಿಮ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ವಿತಿನ್ ತ್ರೀ ಟು ಸಿಕ್ಸ್ ಮಂತ್ಸ್ದಾಗ ನೀವು ಆರಾಮಾಗಿ zero to sixty thousand fifty thousand ಫಾಲೋವರ್ಸನ್ನು gain ಮಾಡ್ಬೋದು with a good content. But good ಕಂಟೆಂಟನ್ನು create ಮಾಡೋದು ಹೇಗೆ ಆ್ಯಂಡ್ ಅಲ್ಲಿರುವಂತಹ ಯಾವ್ಯಾವ ಸ್ಟ್ರಾಟಜೀಸನ್ನು ನೀವು ಅಪ್ಲೈ ಮಾಡಬೇಕು Instagram ಲ್ಲಿ, ಸೊ that ಇಷ್ಟೆಲ್ಲ ಥಿಂಗ್ಸ್ ನಿಮಗೆ ಗೊತ್ತಿತ್ತು ಅಂದ್ರೆ ಆರಾಮಾಗಿ ನೀವು Instagram ಲ್ಲಿ ನಿಮ್ಮ ಅಕೌಂಟನ್ನು ಗ್ರೋ ಮಾಡ್ಕೋಬೋದು. ಆ್ಯಂಡ್ ಇನ್ ಲೈಕ್ ಶಾರ್ಟ್ ಟರ್ಮ್ದಾಗ ನೀವು ಇನ್ಫ್ಲುಯೆನ್ಸರ್ ಆಗಿನೂ ಕನ್ವರ್ಟ್ ಆಗ್ಬೋದು. And also that you can earn money through Instagram, YouTube, even Facebook. Rule number one, ನೀವು ಇದು ಯಾವುದನ್ನು ಲೈಕ್ ಅಮೌಂಟ್ಗೋಸ್ಕರ ಮನಿಗೋಸ್ಕರ ಟ್ರೈ ಮಾಡೋಕೆ ಹೋಗ್ಬೇಡ್ರಿ. ನಾನು ನಿಮ್ಗೆ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ, ಈಸಿ ಆ್ಯಂಡ್ ಶಾರ್ಟಾಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. Instagram ಲ್ಲಿ ಹೆಂಗಂತಂದ್ರೆ Instagram ಎಲ್ಲನೂ ಅಲ್ಗೋರಿದಮ್ ಪ್ರಕಾರ ನಡೀತದ. ಸೊ that first ನೀವು ಅಲ್ಗೋರಿದಮ್ ಹೆಂಗೈತೆ ಅಂತ ಹೇಳಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. But what is this algorithm? Instagram ಲ್ಲಿ ಎರಡು ರೀತಿ ಇರ್ತದ, ಒಂದು creators and then viewers. So that ಇವಾಗ ನಾನು ಕ್ರಿಯೇಟ್ ಮಾಡ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಿ. ಸೊ that ನೀವು ಯಾವ ಕ್ಯಾಟಗರಿದಾಗ ಬರ್ತೀರಿ? ವ್ಯೂವರ್ ಕ್ಯಾಟಗರಿದಾಗ ಬರ್ತೀರಿ. ನಾ ಯಾವ ಕ್ಯಾಟಗರಿದಾಗ ಬರ್ತೀನಿ? ಕ್ರಿಯೇಟರ್ ಕ್ಯಾಟಗರಿದಾಗ ಬರ್ತೀನಿ. So that please pick which side you want to to be. So that ನೀವು ಕ್ರಿಯೇಟರ್ ಆಗಬೇಕು ಆರ್ ಎಲ್ಸ್ ವ್ಯೂವರ್ ಆಗಬೇಕು ಅಂತ ಹೇಳಿ. ಇನ್ಫ್ಲೂಯೆನ್ಸರ್ ಆಗಬೇಕಂದ್ರೆ ಆಬ್ವಿಯಸ್ಲಿ ನೀವು ಕ್ರಿಯೇಟರ್ ಸೈಡ್ ಇರಬೇಕು. ಆ್ಯಂಡ್ then just imagine, ನೀವು ಇವಾಗ ಏನಕ್ಕೆ ಈ ವಿಡಿಯೋ ನೋಡ್ಲಿಕ್ಕತ್ತೀರಿ, ನಿಮಗೆ ಏನೋ ಒಂದು ಇನ್ಫಾರ್ಮೇಷನ್ ಬೇಕಿದೆ. ಸೊ that ಆ ಇನ್ಫಾರ್ಮೇಷನನ್ನು ನಾನು ನಿಮಗೆ ಕೊಡ್ಲಿಕ್ಕತ್ತೀನಿ, ಅದಕ್ಕೋಸ್ಕರ ನಾನು ಕ್ರಿಯೇಟರ್ ಆಗ್ತೇನೆ. Just this is so clear and this is so easy. Just become a creator ಅಂದ್ರೆ ನೀವು ಇನ್ಫಾರ್ಮೇಷನನ್ನು ಜನರಿಗೆ ಕೊಡ್ಬೇಕಾ. ಜನ ನಿಮ್ಮನ್ನ ಎದಕ್ಕೆ ನೋಡ್ತಿರ್ತಾರೆ? ನೀವು ಇನ್ಫಾರ್ಮೇಷನ್ ಕೊಡ್ತೀರ ಅನ್ನೋ ಒಂದು ರೀಸನ್ ಸಲುವಾಗಿ ನಿಮಗೆ ನೋಡ್ತಾರೆ. Yes, if you want a example then please go and check it out in my Instagram. ಇಲ್ಲಿ ನಾನು ಎಲ್ಲ ಇನ್ಫಾರ್ಮೇಷನನ್ನು ಕೊಡ್ತೀನಿ, ಯಾವ ಶಾಪ್ ಎಲ್ಲಿದೆ ಅಂತ ಹೇಳಿ ನಾನು ಪ್ರಮೋಷನ್ಸನ್ನು ಮಾಡ್ತಾ ಇರ್ತೀನಿ. So that you will get a idea. Okay, ಎಲ್ಲ ಮೈಂಡ್ನಲ್ಲಿ ಫಿಕ್ಸ್ ಆಗಿದ್ದರೆ ನೀವು ಇನ್ಫ್ಲುಯೆನ್ಸರ್ ಆಗಬೇಕಂತ ಹೇಳಿ. ಬಟ್ how how ನೀವು ಯಾವ ರೀತಿಯಾಗಿ ಇನ್ಫ್ಲುಯೆನ್ಸರ್ ಆಗ್ತೀರಿ? Just choose a niche. So that ನಿಮಗೆ ಫುಡ್ಡಲ್ಲಿ ಇಂಟ್ರೆಸ್ಟ್ ಇದೆ, ಫ್ಯಾಷನಲ್ಲಿ ಇಂಟ್ರೆಸ್ಟ್ ಇದೆ, ಆರ್ ಎಲ್ಸ್ ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್ ಇದೆ, ಆ್ಯಂಡ್ then ಸ್ಟಡೀಸಲ್ಲಿ ಇಂಟ್ರೆಸ್ಟ್ ಅದ, ಯಾವುದ್ರಲ್ಲಿ ಇಂಟ್ರೆಸ್ಟ್ ಅದ. ಸೊ that ನೀವು ಎದ್ರೊಳಗೆ ಗುಡ್ ಅದಿರಲ್ಲ ಅದನ್ನು ನೀವು ಜನರಿಗೆ ಸೇಲ್ ಮಾಡಿರಿ. ಜಸ್ಟ್ ಅಂಡರ್ಸ್ಟ್ಯಾಂಡ್, ನಾನು ಫ್ರ್ಯಾಂಕ್ಲಿ ಆಗಿ ಹೇಳಲಿಕತ್ತೇನೆ ನಿಮ್ಗೆ, ನೀವು ಎದ್ರೊಳಗೆ ಗುಡ್ ಅದ್ರಲ್ಲ ಅದನ್ನು ನೀವು ಜನರಿಗೆ ಸೇಲ್ ಮಾಡಿಬಿಡ್ರಿ. ಸೊ that ಜನ ನಿಮ್ಗೆ ನೋಡ್ತಾರೆ. And then be frankly guys, social ಮೀಡಿಯಾದಾಗ ಹೆಂಗಂತಂದ್ರೆ one type one type ಮಾಡಕ್ಕೆ ಹೋಗ್ಬಿಡ್ರಿ. Because ನಿಮ್ಗೆ ಲಾಂಗ್ ಟರ್ಮಲ್ಲಿ ತೊಗೊಂಡು ಹೋಗ್ಬೇಕಂತಂದ್ರೆ keep it very clear and real. Okay, choose ಏನೋ ಮಾಡ್ಕೊಂಡ್ರಿ, ಆಮೇಲೆ ಏನು ಮಾಡ್ತೀರಿ? ಸೊ ಚೂಸ್ ಮಾಡಿದ ತಕ್ಷಣ ನೀವು ಏನು ಮಾಡ್ಬೇಕಂತಂದ್ರೆ ಲಿಸ್ಟ್ ಮಾಡ್ಕೋಬೇಕು. ಸೊ that ನೀವು ಯಾವ್ಯಾವ ರೀತಿಯಾಗಿ ನೀವು ಜನರಿಗೆ ಈ ಒಂದು ಇನ್ಫಾರ್ಮೇಷನನ್ನು ರೀಚ್ ಮಾಡಬಹುದು ಅಂತ ಹೇಳಿ. ಸೊ that ನೀವು ಬೇರೆ ಒಂದು ರೆಫರೆನ್ಸನ್ನು ನೋಡ್ರಿ. Until you watch others video, so you you won't get the idea actually. So ಅದು ಭಾಳ ಜನ ಅಂತಾರೆ ಕಾಪಿ ಮಾಡೋದು ತಪ್ಪು ಅಂತ ಹೇಳಿ, ಬಟ್ ನೋಡಿ ಕಲೀರಿ first and then start to create, okay? So that but ಏನಂತಂದ್ರೆ ಇದ್ರ ಒಂದನ ಏನಂತಂದ್ರೆ ಕಾಪಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ನೋಡಿ ಕಲೀರಿ ಆ್ಯಂಡ್ then ನಿಮ್ಮಲ್ಲಿರುವಂತಹ ಐಡಿಯಾಸನ್ನು ಅದರಲ್ಲಿ ಇಂಪ್ಲಿಮೆಂಟ್ ಮಾಡಿರಿ. ಸೊ that ನಿಮ್ಮ ಕ್ರಿಯೇಟಿವಿಟಿಯನ್ನು ತೋರಿಸ್ರಿ. So that just don't copy, create your own. So that ನಿಮ್ಮ ಕಡೆ ಏನೈತಲ್ಲ ಆ ಟ್ಯಾಲೆಂಟ್ ಅದನ್ನೆಲ್ಲ ಮಿಕ್ಸ್ ಮಾಡಿ, ಸೊ that ಹೊಸದು ಏನಾದರೂ ಕ್ರಿಯೇಟ್ ಮಾಡಿರಿ. Because ಜನರಿಗೆ ಹೆಂಗಂತ ಅಂದ್ರೆ ನೀವು ಹೊಸದೇನಾದರೂ ತೋರಿಸಿದ್ರೆ ಅವ್ರು ಇಷ್ಟಪಡ್ತಾರೆ, otherwise just they'll do scroll up. So that no use. ನೀವೇನಾದರೂ ನಿಮ್ಮ ಕಡೆ ಏನು ಕ್ರಿಯೇಟಿವಿಟಿ ಐತಲ್ಲ ಅದನ್ನೆಲ್ಲ ನೀವು ಅದ್ರೊಳಗೆ ಆ್ಯಡ್ ಮಾಡ್ಕೊಂಬಿಡ್ರಿ. ಓಕೆ, ಇವಾಗ ನೀವು ಹೊಸ ಅಕೌಂಟ್ ಅಂತೂ ತೆಗೆದಿದ್ದೀರಿ, ಯಾವುದಾದ್ರು ಒಂದು ಹೆಸರೆಲ್ಲ ಒಂದು ಚಲೋ ಅಂಥದ್ದು ಒಂದು ನೀಶೆಲ್ಲ ಇಟ್ಕೊಂಡು ಅಕೌಂಟನ್ನು ಓಪನ್ ಮಾಡಿದ್ರಿ. ಬಟ್ ಅದರಲ್ಲಿ ಗ್ರೋ ಆಗೋದು ಹೇಗೆ, ಜನ ಬಂದು ನೋಡೋದು ಹೇಗೆ? ಸೊ that ಇದಕ್ಕೆ ಏನಂತಂದ್ರೆ ಒಂದು ಮೆಥಡನ್ನು ಅಪ್ಲೈ ಮಾಡಬೇಕಾ. ಅದು ಏನಂತ ಅಂದ್ರೆ sixty days challenge. So sixty days challenge ಏನಂತ ಅಂದ್ರೆ ನೀವು every day one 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 ವಿಡಿಯೋನ ಹಾಕೊಂಡು ಹೋಗಬೇಕು, ಈವನ್ ಒಂದು ದಿನನೂ ಮಿಸ್ ಮಾಡೋಂಗಿಲ್ಲ. ಸಿಕ್ಸ್ಟಿ ಡೇಸ್ ಸಿಕ್ಸ್ಟಿ ವೀಡಿಯೋಸನ್ನು ಹಾಕ್ರಿ. ಫಸ್ಟ್ ಡೇ ನಿಮಗೆ ಟೆನ್ ವ್ಯೂಸ್ ಬರ್ತಾವೆ, ಸೆಕೆಂಡ್ ಡೇಸ್ ನಿಮಗೆ ಫಿಫ್ಟಿ ವ್ಯೂಸ್ ಬರ್ತಾವೆ, ಥರ್ಡ್ ಡೇಸ್ ನಿಮಗೆ ಹಂಡ್ರೆಡ್ ವ್ಯೂಸ್ ಬರ್ತಾವೆ. So that day by day day by day day by day ನಿಮ್ದು ಎಲ್ಲ ಕಂಟಿನ್ಯೂಸ್ Instagram ರೆಕಾರ್ಡ್ ಮಾಡ್ಕೊಂಡು ಹೋಗ್ತದೆ. ಸೊ that Instagram ಅರ್ಥ ಆಗ್ತೈತಿ ನೀವು ಕ್ರಿಯೇಟರ್ ಸೈಡ್ ಅದಿರಿ. That means that you are uploading the videos, okay? ನೀವು ಜಸ್ಟ್ ನೋಡೋನಿಲ್ಲ, ನೀವು ಏನು ಮಾಡತ್ತೀರಿ, ಅಪ್ಲೋಡ್ ಮಾಡತ್ತೀರಿ. ಸೊ that creator ಯಾವ ರೀತಿ ಕನ್ಸಿಡರ್ ಮಾಡ್ತದೆ ಅಂದ್ರೆ ನೀವು ಎಷ್ಟು ಪೋಸ್ಟನ್ನು ಅಪ್ ಅಪ್ಲೋಡ್ ಮಾಡತ್ತೀರಿ ಆ್ಯಂಡ್ ಎಷ್ಟು ಸ್ಟೋರೀಸನ್ನು ನೀವು ಹಾಕ್ಲಿಕತ್ತೀರಿ, ನೀವು ಎಷ್ಟೋ ತನಕ Instagramದಲ್ಲಿ ಅದಿರಿ ಅಂತ ಹೇಳಿ ಅದನ್ನೆಲ್ಲ ಕನ್ಸಿಡರ್ ಮಾಡ್ಕೊಂಡು Instagram ಅನ್ಕೊಂತದ ಓಕೆ ಇವ್ರು ಕ್ರಿಯೇಟರ್ ಸೈಡ್ ಅದಾರು ಆ್ಯಂಡ್ then ಇವ್ರ ಕಂಟೆಂಟನ್ನು ಕ್ರಿಯೇಟ್ ಮಾಡತ್ತಾರು ಆ್ಯಂಡ್ ಜನ ಅದನ್ನು ನಾವು ತೋರಿಸ್ಬೇಕಾ ಅಂತ ಹೇಳಿ. ಆಲ್ಸೋ ಒಂದು share and then comment and then ಈ ಥರ ಇರ್ತಾ ಇರ್ತಾರೆ. ಸೊ that ನಿಮ್ಮ ಕಂಟೆಂಟಾಗ ಏನಾದರೂ ಒಂದು ಸ್ಪೈಸ್ ಆ್ಯಡ್ ಮಾಡಿರಿ, ಸೊ that ಅವರು ಜನರಿಗೆ ಅದನ್ನು ಶೇರ್ ಮಾಡಬೇಕಾ ಆ್ಯಂಡ್ then comment ಕೂಡ ಮಾಡಬೇಕು. ಸೊ ಈ ರೀತಿಯಾಗಿ ನೀವು ಹಾಕಿದ್ರಿ ಅಂತಂದ್ರೆ ಸಿಕ್ಸ್ಟಿ ಡೇಸ್ನಾಗ ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ಬೆಟ್ ಹಾಕ್ತೀನಿ, ನೀವು ಕಂಟಿನ್ಯೂಸ್ ಅಪ್ಲೋಡ್ ಮಾಡಿದ್ರೆ ಗ್ರೋ ಆಗೇ ಆಗ್ತದೆ. ಸೊ that starting day ಒನ್ನಿಂದ day sixty ನಿಮಗೆ ತರ್ಟಿ ಡೇಸ್ ತನಕ ರಿಸಲ್ಟ್ ಕಾಣಿಸಲ್ಲ, ಬಟ್ ಥರ್ಟಿ ಡೇಸ್ ಆದಮೇಲೆ ಬೂಮ್. ನಾನು ಲಿಟ್ರಲಿ ಸಿಕ್ಸ್ ಮಂತ್ಸ್ನಾಗ ನನಗೆ ಫಾರ್ಟಿ ಟೂ ತೌಸಂಡ್ ಫಾಲೋವರ್ಸ್ ಅದಾರ, because that ನಾನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ದೀನಿ. ಡೇ ಒಂದಿಂದ ಇವತ್ತಿನವರೆಗೂ ನಾನು ಅವಾಗವಾಗ ಲೈಕ್ ಗ್ಯಾಪ್ ತೊಗೊಳಂಗೆ ಇಲ್ಲ. I just you know continuous ಆಗಿ ನಾನು ಪೋಸ್ಟ್ ಮಾಡ್ತೀನಿ. ಸೊ that ನಾನು ಕಂಟಿನ್ಯೂಸ್ ಆಗಿ ಆ್ಯಕ್ಟಿವ್ ಆಗಿ ಇರ್ತೀನಿ Instagramದಲ್ಲಿ. So this is how that I grown my Instagram account. So that ಇದನ್ನು ನೀವು ಮಾಡ್ಬೋದು. ಜಸ್ಟ್ ಈ ಒಂದು ಏನು ಸ್ಟ್ರಾಟಜೀಸ್ ಅದಲ್ಲ ಅದನ್ನೆಲ್ಲ ನೀವು ಅಪ್ಲೈ ಮಾಡಬೇಕು ಅಷ್ಟೇ. I hope ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಅರ್ಥ ಆಯಿತು ಅಂತ ಅನ್ಕೊತೀನಿ. So that please don't waste your time by watching the reels. So just create the reels. Hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಶೇರ್, ಲೈಕ್, ಕಮೆಂಟ್ ಮಾಡಿರಿ. ಏನಾದರೂ ನೆಕ್ಸ್ಟ್ ಯಾವ ವಿಡಿಯೋ ಮಾಡಲಿ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿರಿ. Thank you so much.